ಯಡ್ರಾಮಿ ತಾಲೂಕಿನಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವು ಅದ್ದೂರಿಯಾಗಿ ಜರುಗಿತು. ಸಂವಿಧಾನದ ಪ್ರತಿಜ್ಞಾವಿಧಿ ಬೋಧಿಸುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಹಾಗೂ ಈ ಸಂದರ್ಭದಲ್ಲಿ ಜೇವರ್ಗಿ ತಾಲೂಕಿನ ದಂಡಾಧಿಕಾರಿ ಮಲ್ಲಣ್ಣ ಯಲ್ಗೋಡ್, ಯಡ್ರಾಮಿ ತಾಲೂಕಿನ ದಂಡಾಧಿಕಾರಿಗಳಾದ ಶಶಿಕಲಾ ಪಾದಗಟ್ಟಿ, ಯಡ್ರಾಮಿ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಸಂತೋಷ್ ಕುಮಾರ್ ರೆಡ್ಡಿ, ಯಡ್ರಾಮಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಾಂತೇಶ್ ಪುರಾಣಿಕ್, ಪಶು ವೈದ್ಯಾಧಿಕಾರಿ ಡಾಕ್ಟರ್ ಪ್ರಭು ಕೆ ಕಲ್ಲೂರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಪೊನ್ನಮ್ಮ ಸಾತರ್, ಫಾತಿಮಾ ಮ್ಯಾಗೇರಿ, ದಲಿತ ಮುಖಂಡರಾದ ಅಯ್ಯಾಳಪ್ಪ ಗಂಗಾಕರ್, ಬಸವರಾಜ್ ಕಲ್ಕೇರಿ, ಗೊಲ್ಲಾಳಪ್ಪ ಗೆಜ್ಜಿ, ಚಂದ್ರಶೇಖರ್ ಹರನಾಳ್, ಶಾಂತಪ್ಪ ಯಲಗೋಡು ಹಾಗೂ ಯಡ್ರಾಮಿ ಪಟ್ಟಣದ ಮುಖಂಡರಾದ ಚಂದ್ರು ಪುರಾಣಿಕ್, ಇಬ್ರಾಹಿಂ ಉಸ್ತಿದ್, ಅಜ್ಮೀರ್ ಪಾಟೀಲ್, ಸಂಜೀವ್ ರಾವ್ ಕುಲಕರ್ಣಿ, ನಾಗಣ್ಣ ಹಗರಗುಂಡಗಿ, ಯಡ್ರಾಮಿ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಯಿಂದ ಆಗಮಿಸಿದ ದಲಿತ ಮುಖಂಡರು, ಸ್ಥಳೀಯ ಶಾಲಾ ಶಿಕ್ಷಕರು, ಶಾಲಾ ಮಕ್ಕಳು ಹಾಗೂ ತಾಲೂಕಿನ ಸಾರ್ವಜನಿಕರು ಭಾಗವಹಿಸಿದ್ದರು.
ಆಶಿಸುತ್ತ ಬಯಸಿದೆ ಎಲ್ಲ ಜನಹಿತ. ಜಯ ಹೇ ಜಯ ಹೇ ಜಯ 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 ಹೇ.
ನಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಹಾಗೂ ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಮತ್ತು ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳು ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಎಪ್ಪತ್ನಾಲ್ಕು ಎಪ್ಪತ್ತೈದನೇ ಒಂದು ಅಂಗವಾಗಿ ಇವತ್ತಿನ ಅಂಗೀಕರಿಸಿ ಎಪ್ಪತ್ತು ಐದನೇ ವರ್ಷ ನಾವು ಪಾದಾರ್ಪಣೆ ಮಾಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರು ಇದರ ಮಹತ್ವ ಮತ್ತು ಪ್ರತಿಯೊಬ್ಬರಿಗೆ ಅನ್ನೋದಕ್ಕಿಂತ ಈಗ ಯುವ ಪೀಳಿಗೆಗೆ ಅಂತ ಹೇಳ್ಬೋದು ನಾನು. ಯುವ ಪೀಳಿಗೆಗೆ ಅದರ ಅರಿವು ಮತ್ತು ಅದು ಸಂವಿಧಾನ ಜಾಗೃತಿ ಅರಿವು ಕಾರ್ಯಕ್ರಮ ಒಂದು ಅಗತ್ಯ ಆಗಿರೋದ್ರಿಂದ ಅರ್ಥಪೂರ್ಣವಾಗಿ ಮನಗೂಡಿಸಿಕೊಂಡು ಮನನ ಮಾಡಿಕೊಂಡಾಗ ನಾವು ಒಂದು ಉತ್ತಮ ಭವಿಷ್ಯ ಮತ್ತು ಉತ್ತಮ ಒಂದು ಗ್ರಾಮ ಆಗ್ಬೋದು, ಉತ್ತಮ ಸಮಾಜ ಆಗ್ಬೋದು, ಉತ್ತಮ ದೇಶ ನಿರ್ಮಾಣ ಮಾಡೋದು ಸಾಧ್ಯ. ಬಾಬಾ ಸಾಹೇಬರವರ ಒಂದು ಮಹಾಕನಸು ಅಂದರೆ ಎಲ್ಲರೂ ಭಾರತೀಯರು ಶಿಕ್ಷಕರಾಗ ಶಿಕ್ಷಣವಂತರಾಗಬೇಕು ಅಂತಂದು ಹೆಬ್ಬಯಕೆ ಇತ್ತು. ಆದರೆ ಇವತ್ತಿನ ನಾವು ಒಂದು ದುರಂತ ಅಂತ ಹೇಳ್ಬೋದು. ನಾವು ಎಪ್ಪತ್ತೈದು ವರ್ಷ ಇಟ್ಟಾಗಲೂ ಸಂವಿಧಾನ ಜಾಗೃತಿ ಕಾರ್ಯಕ್ರಮ ಆಯೋಜನೆ ಮಾಡಿ ಒಂದು ಸ್ಥಿತಿಯಲ್ಲಿ ಇದ್ದೇವೆಂದರೆ ಭಾರತ ದೇಶದ, ನಾನು ಖಡಖಂಡಿತವಾಗಿ ಹೇಳ್ತೀನಿ, ಭಾರತ ದೇಶದ ಅರ್ಧದಷ್ಟು ಜನ ಈ ಸಂವಿಧಾನದ ಬಗ್ಗೆ ಕೊರತೆ ಇದೆ ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ನಾವು ಸಂಪೂರ್ಣ ಅರ್ಧದಷ್ಟು ಜನರ ಸಂವಿಧಾನವನ್ನು ಅರಿವು ಕೂಡಿದ ಮೇಲೆ ನಮ್ಮ ದೇಶ ನಾಲ್ಕನೇ ಸ್ಥಾನದಲ್ಲಿದೆ. ಒಂದು ವೇಳೆ ನಾವು ಸಂವಿಧಾನ ಪೂರ್ಣ ಸರ್ವಸ ಪೂರ ದೇಶ ನಾವು ಎಲ್ಲರೂ ಆ ಸಂವಿಧಾನವನ್ನು ಮನನ ಮಾಡಿಕೊಂಡಾಗ ನಾವು ಅದೆಷ್ಟು ನಾವು ಮುಂದೆ ಹೋಗ್ತೀವಿ ಅಂತಂದ್ರೆ ಇದ್ರ ಮೇಲೆ ತಿಳ್ಕೋಬೇಕು ನಮ್ಮ ಸಂವಿಧಾನ ಎಂತದಂತು ಅಂತ. ಇದೊಂದು ಸಂವಿಧಾನ ನಮ್ಮ ಜಗತ್ತಿಗೆ ಒಂದು ಶ್ರೇಷ್ಠ ಗ್ರಂಥ ಅಂತ ಹೇಳ್ಬೋದು. ಮೊದಲು ಸಂವಿಧಾನ ಸ್ವತಂತ್ರ ಸಿಕ್ಕಾಗ ನಮಗ ಅಕ್ಕಪಕ್ಕದ ದೇಶಗಳು ಏನಂತ ಹೇಳಿ ಆಡಿಸ್ತದೆ ಅಂದ್ರೆ ಇದು ಹಾವಾಗಡಿಗ ಹಾವಾಡಿಗರ ದೇಶ ಅಂತ ಹೇಳ್ತಾ ಇದ್ರು. ಹಾವಾಡಿಗರ ದೇಶ ಅಂದ್ರೆ ಏನಂತ ಅರ್ಥ?
ಹಾವಳಿಗರ ದೇಶ ಅಂದ್ರೆ ಏನಂತ ಏನಂತ ಅರ್ಥ ಗೊತ್ತಾ? ಬಡತನ ಕಿತ್ತಿಕೊಳ್ಳುವ, ಕಿತ್ತು ತಿನ್ನುವ ದೇಶ, ಆಹಾರದ ಕೊರತೆ, ಶಿಕ್ಷಣಂತರ ಶೂನ್ಯ, ರೋಗ ರುಜಿನಗಳ ದೇಶ. ಬಟ್ ಇವತ್ತಿನ ದಿವಸ ನಾವು ಆರೋಗ್ಯ ಕ್ಷೇತ್ರದಲ್ಲಿ ಆಗಲಿ, ನೀರಾವರಿ ಕ್ಷೇತ್ರದಲ್ಲಾಗಲಿ, ಕೃಷಿ ಕ್ಷೇತ್ರದಲ್ಲಿ ಆಗಲಿ ಗಮನಾರ್ಹ ನಾವು ಸಾಧನೆ ಸಾಧಿಸಿದ್ದೀವಿ ಅನ್ನೋದಕ್ಕೆ ಸಂವಿಧಾನ ಒಂದು ಅಡಿಪಾಯ ಒಂದು ಹೇಳ್ಬೋದು. ಯಾಕಂದ್ರೆ ಬಾಬಾ ಸಾಹೇಬ್ರವರು ಒಂದು ಮಾತು ಹೇಳ್ತಾರೆ. ಆ ಬಾಬಾ ಸಾಹೇಬ್ರವರು ಹುಟ್ಟಿದ ದಿನ ಇರ್ತದ, ಅವ್ರ ಅನುಯಾಯಿಗಳು ಬರ್ತಾರೆ, ಬಾಬಾ ಸಾಹೇಬ್ ನಾವು ನಿಮ್ಮ ದಿನಾಚರಣೆಯನ್ನು ಮಾಡ್ತಾವೆ, ತಾವೆಲ್ಲ ತಾವು ಬರಬೇಕು ಅಂತ ಹೇಳ್ತಾರೆ. ಅವರು ಅದಕ್ಕೆ ಒಪ್ಪಲ್ಲ ಅಂದ್ರೂ ಅವ್ರು ಫೋರ್ಸ್ ಮಾಡ್ತಾರೆ. ಆ ಫೋರ್ಸ್ಗೆ ಒತ್ತಡಕ್ಕೆ ಮಣಿದು ಆ ಅನುಯಾಯಿಗಳ ಮಣಿಗೆ ಮಣಿದು ಅವರು ಒಂದು ಬಾಬಾ ಸಾಹೇಬ್ ಅವರು ಹುಟ್ಟಿದ ದಿನ ಆಚರಣೆ ಮಾಡ್ತಾರೆ. ಆ ಹುಟ್ಟಿದ ದಿನ ದಿವಸ ಎಲ್ಲ ವಿಜೃಂಭಣೆಯಿಂದ ಸಂಭ್ರಮದಿಂದ ಮಾಡ್ತಾರೆ. ಆವಾಗ ಬಾಬಾ ಬಾಬಾ ಸಾಹೇಬ್ ಅವರು ಕೊನೆಗಾಗಿ ಕೊನೆಯದಾಗಿ ಹೇಳ್ತಾರೆ ಲಾಸ್ಟ್ಗೆ, ನೀವು ನನ್ನ ಸಂ ನನ್ನ ಹುಟ್ಟಿದ ದಿನ ಸಂಭ್ರಮದಿಂದ ಮಾಡಿದ್ದೀರಿ, ವಿಜೃಂಭಣೆಯಿಂದ ಮಾಡಿದ್ದೀರಿ, ಸಂತೋಷ, ಧನ್ಯವಾದಗಳು. ಬಟ್ ಆ ಒಂದು ವಿಜೃಂಭಣೆಯಿಂದ ನೀವೇನು ನನ್ನ ಹುಟ್ಟಿದಬ್ಬ ಮಾಡಿದ್ರಲ್ಲ, ಅದು ನನ್ನ ಖುಷಿ ಇಲ್ಲ, ಉತ್ಸಾಹ ಇಲ್ಲ. ಯಾಕೆ ಹೇಳು? ಇವತ್ತಿನ ದಿನ ನಾನು ಕಷ್ಟಪಟ್ಟು ಸಂವಿಧಾನ ಬರ್ದಿದ್ದೀನಿ, ಯಾರೊಬ್ಬರು ನೀವು ಅರ್ಥ ಮಾಡ್ಕೊಂಡಿದ್ದೀರಾ? ಯಾರೂ ಇಲ್ಲ. ನೀವು ಎಲ್ಲರೂ ಪ್ರತಿಯೊಬ್ಬರು ಸಂವಿಧಾನವನ್ನು ಮನವನ ಮನ ಮನವಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ಅಲ್ಲೇ ನಾನು ಇರ್ತೀನಿ, ಅದೇ ನನ್ನ ಹುಟ್ಟಿದ ದಿನ ಅಂತ ಅವರು ಹೇಳಿದರು. ಅದನ್ನು ಧಾರ್ಮಿಕವಾಗಿ ನುಡಿದ ಹೇಳಿದ ಮಾತು ನಾವು ಅರ್ಥ ಮಾಡ್ಕೋಬೇಕು, ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಇದಕ್ಕೆ. ಅದಕ್ಕಾಗಿ ನಾವು ಒಂದೇ ಹೇಳೋದು, ಎಲ್ಲರೂ ನಾವು ಪ್ರತಿ ಶಾಲೆ ಮಕ್ಕಳಲ್ಲಿ ವಿನಂತಿ ಮಾಡ್ತೇನೆ, ಈ ಗಿಡವಾಗಿ ಮರಿದಿ ಬಗ್ಗಿತೆ, ಮರ ಮರವಾಗಿ ಬಗ್ ಬಗ್ ಗಿಡವಾಗಿ ಬಗ್ಗದೆ ಮರವಾಗಿ ಬಗ್ಗಿತೆ. ಈಗ ನಮ್ದು ಹೋಯ್ತು, ಈಗ ಮುಂದಿನ ಪೀಳಿಗೆಗಾಗಿ ನಾವು ಸಂವಿಧಾನ ಅರ್ಥ ಮಾಡಿಕೊಡ್ಬೇಕು. ಅವರು ಒಳ್ಳೆಯ ಒಂದು ನಾ ಪೀಠಿಕೆ ಇದೇನ್ ಮಾಡಿದ್ರೆ ಒಂದು ವರ್ಷ ನಿಮ್ಮ ಜೇಬಿನಲ್ಲಿ ಇಟ್ಟುಕೊಳ್ಳೋ ಹಾಗೆ ಮಾಡಿದ್ದೀನಿ ನಾನು. ಇದು ಇದ್ರ ಹಿಂದೆ ಕ್ಯಾಲೆಂಡರ್ ಇದೆ, ನೀವು ಕ್ಯಾಲೆಂಡರ್ ನೋಡ್ಕೊಂಡು ನಿಮ್ಮ ಜೇಬಿನಲ್ಲೇ ಇಟ್ಕೊಳ್ಬೋದು. ಈ ಸಂವಿಧಾನ ಪೀಠಿಕೆ ಮನನ ಮಾಡಿ, ಸುಮ್ಮ ಮಂತ್ರಪಠಣ ಅಲ್ಲ, ಇದು ಮನನ ಮಾಡಬೇಕು. ನಾನು ಆಸ್ ಎ ತಾಲೂಕ್ ಮ್ಯಾಜಿಸ್ಟ್ರೇಟ್ ಅಲ್ಲ, ನಾನು ಟೌನ್ ಮ್ಯಾಜಿಸ್ಟ್ರೇಟ್ ಆಗಿ ನಾ ಪ್ರತಿಯೊಂದು ಸ್ಕೂಲಿಗೆ ಬಂದು ವಿಸಿಟ್ ಮಾಡ್ತೀನಿ. ಇದು ಸಂವಿಧಾನದ ಬಗ್ಗೆ ನೀವು ಪ್ರತಿಯೊಬ್ಬ ಸ್ಕೂಲ್ ಹುಡುಗ ಇದು ಸಂವಿಧಾನ ಪೀಠಿಕೆ ಕಂಠಪಾಠ ಮಾಡಿ ಅದರ ಅರ್ಥ ಮನನ ಮಾಡಿ ನಾವು ಅವರು ನಮ್ಗೆ ಅಲ್ಲಿ ಮನನ ಆಗ್ಯದ ಇಲ್ಲ ಅಂತ ನಾನು ಮನವರಿಕೆ ಮಾಡ್ತೇನೆ. ಇದು ನನ್ನ ವೈಯಕ್ತಿಕ ಅಂತ ಹೇಳಿ ಈ ಒಂದು ನಾನು ಎರಡು ಮಾತನ್ನು ಆಡಿ ನನ್ನ ಭಾಷಣವನ್ನು ಮುಗಿಸ್ತೇನೆ.